ನಾನು ವಾಸವಾಗಿರೋದು ಕುಶಾಲನಗರ ಬಸವನಹಳ್ಳಿಲಿ. ಆಗ ನಮ್ಮ ಮಿಸಸ್ ಅವರು ಮಲ್ಲಿಗೆ ಅಂತ ಅವರು, ಮಲ್ಲಿಗೆ ಅಂತ, ಮಲ್ಲಿಗೆ ಅಂತವರು ಅಂತಿಯಾಗಿದ್ದವರು.
ಏನ್ ಹೆಸರು ಅವ್ರದ್ದು? ಜೋರ ಮಾತಾಡಿ ಅಣ್ಣ. ಸುರೇಶ್ ಅಣ್ಣ, ಜೋರ. ನಿಮ್ಮ ಹೆಂಡತಿ?
ಅವರು ಏನು ಮಾಡಿದ್ದಾರೆ ಇದ್ದರು. ಆಗ ಅವನಿಗೂ ಮನೆ ಇದೆ ಗಣೇಶ ಅನ್ನೋವನಿಗೆ, ಅಲ್ಲಿ ಬರ್ತಾ ಇರ್ತಾ ಹೋಗ್ತಾ ಇದ್ದ ಗಣೇಶ ಅವರು ಬಂದು ಹೋಗ್ತಾ ಇದ್ದರು.
ಯಾರು?
ಮತ್ತು ಅವರು ಎಲ್ಲ ಹೇಳ್ತಾರಲ್ವ, ನಂಬಿಕೆ ನಂಬಿಕೆ ಅಂತಾರೆ, ಎಲ್ಲರೂ ನಂಬಿಕೆ, ಅವ್ರವ್ರ ನಂಬಿಕೆ ಅವ್ರದ್ದು. ಆಗ ಹಂಗೆ ಇದ್ಕೊಂಡಿದ್ದಂಗೆ ಇದ್ದರು, ಏನು ಪ್ರಾಬ್ಲಮ್ ಇಲ್ಲ. ಇದು ಈ ಥರ ಆಯ್ತದೆ ಅಂತ ನನಗೂ ಗೊತ್ತಿಲ್ಲ, ಹಿಂಗೆ ಇದ್ದಾರೆ ಅಂತಲೂ ನನಗೆ ಗೊತ್ತಿಲ್ಲ. ಆಗ ನಮ್ಮ ಪಾಡಿಗೆ ನಾವು ಕೆಲಸಕ್ಕೆ ಹೋಗ್ತಿದ್ದೋ ಬರ್ತಿದ್ದೋ ಅಷ್ಟೇ. ಮತ್ತು ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾಳೆ. ಮಕ್ಕಳಿಗೆಲ್ಲ ಸುಳ್ಳು ಹೇಳ್ಬಿಟ್ಟು 2020ರಲ್ಲಿ ಸುಳ್ಳು ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಸುಳ್ಳು ಹೇಳಿ ಫೋನು ಯಾವುದೋ ಒಂದು ನಂಬರ್ ಕೊಟ್ಟು ಹೋಗಿ ಬಿಟ್ರು. ಹೋದ್ಮೇಲೆ ಮತ್ತು ನಾವು ಬರ್ತಾಳೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಎಲ್ಲಿಗಾದ್ರೂ ಹೋಗಿರ್ಬೋದು, ಬರ್ತಾಳೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು.
ನೀವೇ ಕಂಪ್ಲೇಂಟ್ ಕೊಡ್ಲಿಲ್ಲ? Missing complaint?
ನನಗೆ ಆಗ ಹೋಗಿಲ್ಲ. ಹೋದ ಟೈಮಲ್ಲಿ ನಾನು ಯಾವುದು ತಲೆ ಕೆಡಿಸ್ಕೊಂಡಿಲ್ಲ,
ಅಲ್ಲ, ನಿಮ್ಗೆ ಗೊತ್ತಿತ್ತಾ ಅಫೇರ್ ಇದೆ ಅವ್ರಿಗೆ ಅಂತ? ಅನೈತಿಕ ಯಾರೋ ಗಣೇಶನವ್ರು ಬಂದ್ರು.
ಅದೆಲ್ಲ ನನಗೆ ಗೊತ್ತಿಲ್ಲ, ಅದೆಲ್ಲ ಗೊತ್ತಿಲ್ಲ. ಅವರು ಭಾವ ನಾದಿನಿ, ಅವಳಿಗೂ ಮದುವೆ ಆಗಿದೆ, ಅವಳಿಗೂ ಮಕ್ಕಳಿದೆ, ಅವನಿಗೂ ಮದುವೆ ಆಗಿದೆ, ಮಕ್ಕಳಿದೆ, ಹಿಂಗೆಲ್ಲ ಮಾಡ್ತಾರೆ ಅಂತ ನಾನು ಗೆಸ್ ಮಾಡಿರಲಿಲ್ಲ.
ಗೆಸ್ ಮಾಡಿರಲಿಲ್ಲ.
ಆಗ ಒಂದು ತಿಂಗ್ಳು ಗಂಟ ಕಾದು, ಒಂದು ತಿಂಗಳು ಕಳೆದ ಮೇಲೆ ನಾವು ಕಂಪ್ಲೇಂಟ್ ರಿಸೀವ್ ಮಾಡಿದ್ದು. ಕೂಡಿಗೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ರಿಸೀವ್ ಮಾಡಿದೆ.
ಆಮೇಲೆ ಏನಾಯ್ತು ಬೆಡಪುರ ಸ್ಟೇಷನ್ ಅಲ್ಲಿ?
ಆಮೇಲೆ ಏನಾಯಿತು, ಅವರೆಲ್ಲ ಹುಡುಕಿದ್ರು ನೋಡಿದ್ರು ಸಿಗಲೇ ಇಲ್ಲ. ಆಮೇಲೆ ಒಂದು 6 ತಿಂಗಳ ಒಂದು ವರ್ಷ ಏನೋ ಆದಮೇಲೆ ಬೆಟ್ಟದಪುರದಲ್ಲಿ ಒಂದು ಬಾಡಿ ಸಿಕ್ತು.
ಹಾ,
ಬೆಟ್ಟದಪುರದಲ್ಲಿ ಒಂದು ಬಾಡಿ ಸಿಕ್ತು.
ಓಕೆ
ಆ ಬಾಡಿ ಸಿಕ್ಕ ಬಂದು ಇದಕ್ಕೆ ನೋಡಿದ್ರು, ಆ ಫೋಟೋ ನೋಡಿ ಇದ್ರಲ್ಲಿ ನೋಡಿ ಅದು ಮೂಳೆ ಯಾವುದೋ ತಂದು ಫೋಟೋ ಎಲ್ಲ ತಗೊಬಂದು ತೋರಿಸಿದ್ರು. ಆಗ ಮೂಳೆಯಲ್ಲಿ ನನಗೆ ಗುರುತಿಸೋಕ್ಕಾಗಲ್ಲ, ಮೂಳೆಯಲ್ಲಿ ಯಾರೂ ಗುರುತಿಸೋಕ್ಕಾಗಲ್ಲ.
ಓಕೆ. ಅವಾಗ ಏನಾಯ್ತು?
ಆವಾಗ ಏನಾಯಿತು,
ನೀವೇ ಕೊಲೆ ಅಂತ ಏನ್ ಮಾಡಿದ್ರು ಪೊಲೀಸರು?
ಪೊಲೀಸರು ನಿಮ್ಮ ಮೇಲೆ ಏನು ಹೇಳಿದ್ರು?
ಅವ್ರು ಏನಾದರೂ ನೀನೇ ಸಾಯಿಸಿದೀಯ ಅಂತ ನನ್ನ ಮೇಲೇ ಅಪರಾಧ ಹೊರಿಸಿದ್ರು ಅವರು. ಮತ್ತು ಏನು ಅವರು ಏನು ಮಾಡಬೇಕು, ಹೊಡಿಬೇಕು, ಬಡಿಯೋದು, ಅದೇನು ಮಾಡಬೇಕು.
ತುಂಬಾ ನಿಮ್ಗೆ ಟಾರ್ಚರ್ ಕೊಟ್ರಂತ ಪೊಲೀಸರು.
ತುಂಬ ಸಖತ್ತು ಟಾರ್ಚರ್ ಕೊಟ್ಟಿದ್ದಾರೆ, ಸಖತ್ತು ಟಾರ್ಚರ್ ಮಾಡಿದೆ.
ಹಾ, ಯಾವ ಸ್ಟೇಷನ್ ಅವರು?
ಬೆಟ್ಟದಪುರ ಅದು, ಬೆಟ್ಟದಪುರ ಬೆಟ್ಟದ.
ಎಷ್ಟು ದಿನ ಇದು ಇಟ್ಕೊಂಡಿದ್ರು ನಿಮ್ಮ ಸ್ಟೇಷನ್ ಅಲ್ಲಿ?
ನನ್ನ ಫಸ್ಟ್ 2021ರಲ್ಲಿ 8 ದಿನ ಲಾಕ್ ಮಾಡಿಬಿಟ್ಟಿದ್ರು.
ಹೊಡ್ತಾ.
ಆವತ್ತು ಹೊಡೆದಿಲ್ಲ. ಆಗ ಏನೇನು ಮಾಡಬೇಕು, ಅವ್ರಿಗೆ ಏನೇನು ಮಾಡಿಸ್ಕೋಬೇಕು ಅದೆಲ್ಲ ಮಾಡ್ಕೊಬಿಟ್ಟಿದ್ದಾರೆ.
ಹಾ,
ಮಕ್ಕಳ ಕೈಲಿ ತಾಯಿ ಕೈಲಿ ಏನೇನು ಮಾಡ್ಬೇಕು ಅಲ್ಲಿ ಮಾಡಿಸ್ಕೊಬಿಟ್ಟಿದ್ದಾರೆ. ಆಮೇಲೆ 2022ರಲ್ಲೇ ನನ್ನ ಅರೆಸ್ಟ್ ಮಾಡಿದ್ದು. ಅರೆಸ್ಟ್ ಮಾಡಿ ಯಾರಿಗೂ ಗೊತ್ತಿಲ್ಲದೇ ಅರೆಸ್ಟ್ ಮಾಡಿರೋದು. ರೋಡಿಗೆ ಬರೋಕ್ಕೆ ಹೇಳಿ ಫೋನ್ ಮಾಡಿ ಕರೆಸಿ ಅರೆಸ್ಟ್ ಮಾಡಿ ಪಿರಿಯ ಸ್ಟೇಷನಿಗೆ ತಗೊಂಡೋಗಿ ಮತ್ತು ಅದು ಯಾರ್ಯಾರು ದೊಡ್ಡ ದೊಡ್ಡ ಆಫೀಸರ್ಗಳನ್ನೆಲ್ಲ ಕರೆಸಿ ಅದು ಏನೇನು ಮಾಡ್ಬೇಕು ಅದೆಲ್ಲ ಮಾಡಿಸಿ ಎಲ್ಲ ಕೇಳಿದ್ರು. ಆಗ ಗಣೇಶ ಎಲ್ಲಿದ್ದಾನೆ ಏನು ಅಂತ ನನಗೆ ಗೊತ್ತಿಲ್ಲ, ಗಣೇಶ ಎಲ್ಲಿದ್ದಾನೆ ನನಗೆ ಗೊತ್ತಿಲ್ಲ, ಮಲ್ಲಿಗೆಯಲ್ಲಿ ಏನಾಗಿದೆ ಅಲ್ಲ ಏನು ನಡೆದಿದೆ ನನಗೆ ಗೊತ್ತಿಲ್ಲ. ಆಗ ನಾನು ಹೇಳಿದೆ, ಅವನೇನಾದರೂ ಮಾಡಿರ್ಬೋದೇನೋ, ನಾನೇ ಮಾಡೋಕ್ಕೆ, ನನಗೆ ಆ ಕೆಲಸ ಮಾಡೋಕ್ಕೆ ಬರೋಲ್ಲ, ನನಗೆ 2 ಮಕ್ಕಳಿದೆ, ನನಗೆ ಯಾಕೆ ಬೇಕಿದೆಲ್ಲ ಅಂತೆಲ್ಲ ನಾನು
ಈ ರೀತಿಯಲ್ಲಿ ಪೊಲೀಸರು ಬಲವಂತವಾಗಿ ಸೈನ್ ಹಾಕ್ಸ್ಕೊಂಡ್ರಲ್ಲ.
ಹಾಂ ಎಲ್ಲ ಬಲವಂತವಾಗಿ ಮಾಡಿಸ್ಕೊಂಡಿದ್ದಾರೆ.
ಯಾರಿದ್ರು ಆಗ? PSI ಇನ್ಸ್ಪೆಕ್ಟರ್ ಇನ್ವೆಸ್ಟಿಗೇಷನ್ ಹೆಸರು ನೆನಪಿಲ್ವಾ?
ಹೆಸರು ಏನು ನನಗೆ ಗೊತ್ತಿಲ್ಲ, ಯಾವುದು ನೆನಪಿಲ್ಲ ನನಗೆ ಹೆಸರು, ಅವ್ರ ಹೆಸರೆಲ್ಲ ನನಗೆ ಗೊತ್ತಿಲ್ಲ.
ಪೊಲೀಸರು ಯಾರು, ಇನ್ಸ್ಪೆಕ್ಟರ್ ಯಾರು ಇದ್ರ ಬಗ್ಗೆ
ಸರ್ಕಲ್ ಇನ್ಸ್ಪೆಕ್ಟ್ರ್ ಇನ್ಸ್ಪೆಕ್ಟರ್ ಹಾಂ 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 ಸುಮಾರು ಏನೇನು ಮಾಡಿದ್ರು ಅಂತೇಳಿದ್ರೆ ಬಟ್ಟೆ ಎಲ್ಲ ಬಿಚ್ಚಿಸಿದ್ರು, ಮತ್ತು ಏನೋ ಕೋಲು ಗೀಲೆಲ್ಲ ತಂದು ಹಗ್ಗ ಎಲ್ಲ ಕಟ್ಟಿ ನನ್ನ ನೇತಾಕಿದ್ರು.
ಏನ್ ತುಂಬಾ ಟಾರ್ಚರ್ ಕೊಟ್ರು, ತುಂಬಾ ಕೆಟ್ಟ ಮಟ್ಟದ ಟಾರ್ಚರ್ ಕೊಟ್ರು ಅಂತ ಕೇಳ್ಪಟ್ಟೆ. ಏನೇನ್ ಮಾಡಿದ್ರು? ಎಲ್ಗೆ? ಹ್ಮ್
ನೇತಾಕಿ ಕರೆಂಟ್ ಶಾಕೆಲ್ಲ ಕೊಟ್ಟು ಒಪ್ಕೊಳ್ಬೇಕು, ಒಪ್ಕೊಳ್ಳೋದ್ರೆ ಬಿಡೋದಿಲ್ಲ, ಏನು ಮಾಡಬೇಕು ನಾವು ಮಾಡ್ತೀವಿ.
ಹ್ಮ್
ಹಿಂಸೆ ಕೊಟ್ಟು ಒಪ್ಪಿಸ್ರ?
ತುಂಬ ಹಿಂಸೆ ಎಲ್ಲ ಮಾಡಿ ಏನೆಲ್ಲ ಮಾಡಬೇಕು ಅವ್ರು ಮಾಡಿ ಒಪ್ಪಿಸಿದ್ದಾರೆ.
ಅಂದ್ರೆ ಹಿಂಸೆ ತಾಳ್ಲಾರ್ದೆ ನೀವು ಒಪ್ಕೊಂಡ್ರಾ?
ಈ ಹಿಂಸೆ ತಾಳ ಅವ್ರ ಏಟು ತಾಳನಾರದೆ, ಆ ಕರೆಂಟ್ ಶಾಕ್ ತಾಳನಾರದೆ ಒಪ್ಕೋ ಪರಿಸ್ಥಿತಿ ಬಂದುಬಿಡ್ತು. ಯಾರು
ಈಗ ಎಷ್ಟು ವರ್ಷ ನೀವು ತಪ್ಪು ಮಾಡ್ದೇನೆ ಜೈಲಲ್ಲಿ ಇದ್ರಿ?
2 ವರ್ಷ ಆಯ್ತು
ಹೇಳಿ ನಾನು ತಪ್ಪು ಮಾಡ್ದೇನೆ.
ತಪ್ಪು ಮಾಡದೆ ನಾನು 2 ವರ್ಷ ಒಳಗಡೆ ಇದ್ದೆ.
ಓಕೆ
2 ವರ್ಷದ ನಂತರ ನಮ್ಮ ತಂದೆ ತಾಯಿಯೆಲ್ಲ ಅಲ್ಲಿ ಇಲ್ಲಿ ಏನೆಲ್ಲ ಮಾಡಿ ಹೊರಗಡೆ ಬಿಡುಗಡೆ ಬೇಲಲ್ಲಿ ಬಿಡಿಸಿದ್ರು. ಬಿಡಿಸಿ ಆದಮೇಲೆ ಹೋದೆ. ಹೋಗಿ ತಂದೆ ಮೇಲೆ ಒಂದು 5 ತಿಂಗಳಿದ್ದೆ. ಅಲ್ಲಿ ಇದ್ದು ಊರಿಗೆ ಹೋಗೋಕ್ಕೆಲ್ಲ ಸ್ವಲ್ಪ ಸಂಕೋಚ, ಒಳಗೆ ಹೋಗಿ ಬಂದವನು ಏನೇನೋ ತಪ್ಪು ತಪ್ಪಾಗಿ ಹೇಳ್ತಾರೆ ನನ್ನ. ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಆಗ ಮಗನ ಕರೆಸಿದೆ ಅಲ್ಲಿಗೆ, ಏನಾಯ್ತಾ ಉಂಟು, ಏನು ನಡೀತಾ ಉಂಟು ಅಂತ. ಏನಿಲ್ಲ, ಎಲ್ಲ ಹೇಳ್ಕೊಳ್ತಾರೆ, ನೀನೇ ಮಾಡಿದ್ದು ನೀನೇ ಮಾಡಿದ್ದು ಅಂತ ಹೇಳ್ತಾರೆ. ಆಗ ನನಗೆ ಸ್ವಲ್ಪ ಬೇಜಾರಾಯಿತು.
ಓಕೆ, ನಿಮ್ಮ ಹೆಂಡತಿ ಬದುಕಿದ್ದಾರೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು?
ನನಗೆ ಗೊತ್ತಾಗಿದ್ದು ಹೋಗಿ ಒಂದು 6 ತಿಂಗಳು ಕಳೆದ ಮೇಲೆ ಗೊತ್ತಾಗಿದ್ದು.
ಹೋಗಿ ನೀವು ಜೈಲಿಗೆ ಹೋಗಿ
ಹೊರಗಡೆ ಹೋದ್ಮೇಲೆ ನನಗೆ ನ್ಯೂಸ್ ಬಂದಿದ್ದು, ಬೇರೆ ನನಗೆ ಏನು ಗೊತ್ತಿಲ್ಲ.
ನೀವು ಒಳಗಡೆ ಹೋದ್ಮೇಲೆ, ಜೈಲಿಂದ ಬಂದ್ಮೇಲೆ, ಬೇಲ್ ಮೇಲೆ ಬಂದ್ಮೇಲೆ
ಹೊರಗಡೆ ಬಂದ ಮೇಲೆ ನನಗೆ ವಿಷಯ ಮ್ಯಾಟ್ರ್ ಗೊತ್ತಾಗಿದ್ದು.
ಏನಂತ?
ಅವಳು ಬದುಕಿದ್ದಾಳೆ, ಅವರು ಅಲ್ಲಿ ಆ ತೋಟದಲ್ಲಿದ್ದಾರೆ, ಈ ತೋಟದಲ್ಲಿದ್ದಾರೆ, ಜನಗಳು ಒಬ್ಬೊಬ್ಬರು ಮಾತಾಡ್ಕೋತಿದ್ರು. ನಾನು ಅದು ತಲೆನೇ ಕೆಡಿಸ್ಕೊಂಡಿಲ್ಲ. ಆಗ ಇದು ಯಾರ್ದು ಬಾಡಿ ಅಂತ ನನಗೆ ಸಾಕಾಯಿತು.
ಹಂಗಾದ್ರೆ
ಅಲ್ಲ, ನಾನು ಮಾಡೋದ ತಪ್ಪಿಗೆ 2 ವರ್ಷ ಸುಮ್ಮನೆ ಅನುಭವಿಸ್ಬಿಟ್ಟಲ್ಲ, ಅವಳು ಬದುಕಿದ್ದಾಳಲ್ವ, ಇವ್ರನ್ನ ಯಾಕೆ ಇವ್ರು ಹಿಡ್ದಿಲ್ಲ ಅಂತ ನಾನು ಯೋಚನೆ ಮಾಡಿದೆ.
ಹಾ ಹಾ
ಹಾಗಾಗಿ ನಾವು ಕೋರ್ಟಿಗೆ ಬರ್ತಾಯಿದ್ದೋ ಸಾಕ್ಷಿಗೆ. ಆಗ ನಮ್ಮ ಅತ್ತೆ ಅವರು ಹೇಳಿದ್ರು ಅವಳು ಬದುಕಿದ್ದಾಳೆ, ಸತ್ತಿಲ್ಲ. ಆಗ ಇಲ್ಲಿ ಕೋರ್ಟಿಗೆ ಹೇಳಿದ್ದೀವಿ. ಆಗ ಅವರು ಪುನಃ ರೀ ಕೇಸ್ ಓಪನ್ ಆಯ್ತು. ಅದು ಓಪನ್ ಆಗಿ ಪುನಃ ಅದು ಹೋಯ್ತು ಸ್ಟೇಷನ್ಗೆ. ಆದರೂ ಅವರು ನಮಗೆ ಹುಡುಕಿ ಕೊಡ್ತಾರೆ ಅಂತ ನಾವು ನಂಬಿದ್ದು, ಅವರು ಪುನಃ ಹುಡುಕಿಲ್ಲ.
ಹ್ಮ್ ಹ್ಮ್
ಪುನಃ ಹುಡುಕಾದೆ ಈಗ 2 ದಿನ ಹಿಂದೆ ಮಡಿಕೇರಿಯಲ್ಲಿ ಹೋಟೆಲಲ್ಲಿ ಕೂತಿದ್ರು, ಮಡಿಕೇರಿಲಿ.
ಹ್ಮ್ ಹಾ ಹಾ
ಆಗ ನಮ್ಮ ಫ್ರೆಂಡ್ಸ್ಗಳು ಹುಡುಗರೆಲ್ಲ ಮಡಿಕೇರಿಗೆ ಏನೋ ಕೆಲಸದ ಮೇಲೆ ಹೋಗಿದ್ರು. ಆಗ ಹೋಟೆಲಲ್ಲಿ ವೇಲು ಮುಚ್ಕೊಂಡು ಕೂತಿದ್ರು.
ಹ್ಮ್
ಆಗ ಆ ವ್ಯಕ್ತಿ ಗಣೇಶ ಅವನು ಎಣ್ಣೆ ಹಾಕ್ಬಿಟ್ಟು ಹೊರಗಡೆ ದಾಟ್ಕೊಂಡು ಬರ್ತಾಯಿದ್ದ.
ಹ್ಮ್
ಆಗ ಇವರು ಅವ್ರನ್ನ ನೋಡ್ಬಿಟ್ಟು ಬಸ್ಸಿಗೆ, ಗೌರ್ಮೆಂಟ್ ಬಸ್ಸಿಗೆ ಹೋಗಿ ಎಸ್ಕೇಪ್ ಆಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ಗೌರ್ಮೆಂಟ್ ಬಸ್ಸಲ್ಲಿ ಕೂರಿಸ್ಬಿಟ್ಟಿದ್ರು.
ಹ್ಮ್
ಆಗ ಪೊಲೀಸಿಗೆ ಇನ್ಫಾರ್ಮ್ ಮಾಡಿ ಅವ್ರನ್ನ ಅಲ್ಲಿಂದ ಅರೆಸ್ಟ್ ಮಾಡಿ ಸ್ಟೇಷನಿಗೆ ಮಡಿಕೇರಿಲಿ.
ಎಲ್ಲಿದ್ರು ಅವರು? ಅಲ್ಲ, ಔಸ್ಕೊಂಡಿದ್ರಲ್ಲ, ಎಲ್ಲ ಔಸ್ಕೊಂಡಿದ್ರು?
ಅವರು ಯಾವ್ಯಾವ ತೋಟದಲ್ಲಿ ಹಂಚ್ಕೊಂಡಿದ್ರು ನನಗೆ ಗೊತ್ತಿಲ್ಲ.
ಹಾ,
ಅವರು ಅಲ್ಲಿ ಹೇಳೋತ್ತಿಗೆ ಅದೇನೋ ಬೀಚ್ ಟೀ ಶರ್ಟ್ ಗಿಡ ಬೀಚಲ್ಲಿ ಇದ್ದೀವಿ, ಅದು ಯಾವ ತೋಟದಲ್ಲೆಲ್ಲ ಇದ್ದೀರಿ ಅಂತ ಅವರೇ ಹೇಳಿದ್ದು ನನಗೆ.
ಕೇರಳದಲ್ಲೆಲ್ಲ ತೋಟದಲ್ಲಿದ್ರಂತೆ. ಅಂದ್ರೆ ನಿಮ್ ಡೌಟ್ ಕ್ಲಿಯರ್ ಆಯ್ತಾ? ಗಣೇಶ್ ಅವ್ರ ಜೊತೆ ಅಫೇರ್ ಇದೆ ಅವಳಿಗೆ ನಿಮ್ಮ ಹೆಂಡತಿಗೆ ಅಂತ ಅವರು ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ಮೇಲೆ ಈಗ ನಿಮ್ಗೆ ಯಾವ ತರ ನ್ಯಾಯ
ಮತ್ತೆ ಗೊತ್ತಾಯ್ತು ನನಗೆ, ಗೊತ್ತಾಯ್ತು. ಅವ್ರು ಹೋದ ಮೇಲೇ ಹೋಗಿ ಒಂದು ತಿಂಗಳೆಲ್ಲ ಗೊತ್ತಾಗೋಯ್ತು ನನಗೆ.
ಈಗ ನೀವು ಮಾಡದೇ ಇರೋ ತಪ್ಪಿಗೆ ಜೈಲ್ ಶಿಕ್ಷೆ ಅನುಭವಿಸಿದ್ರೆ 2 ವರ್ಷ.
ಅದ್ರಲ್ಲಿ ಈಗ ನಿಮ್ಗೆ ನೀವು ಅಮಾಯಕರು, ಎರಡು ವರ್ಷ
ಹಾಂ,
ಈಗ ನಿಮ್ಗೆ ಏನ್ ನ್ಯಾಯ ಕೇಳ್ತೀರಾ ಅಂತ?
ಜೈಲ್ ಶಿಕ್ಷೆ ಅನ್ಬೋತಿದ್ರಲ್ಲ.
ನಿಮ್ಮ ಅರೆಸ್ಟ್ ಮಾಡಿದಂತ ಇನ್ಸ್ಪೆಕ್ಟರ್ಗೆ ಏನ್ ಶಿಕ್ಷೆ ಆಗ್ಬೇಕು ಅಂತ ಕೇಳ್ತೀರಾ ನ್ಯಾಯಾಲಯದ ಮುಂದೆ?
ನಾವು ನ್ಯಾಯಾಲಯ ಮೇಲೆ ತಪ್ಪು ಯಾರು ಎಲ್ಲರೂ ಮಾಡ್ತಾರೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು. ತಪ್ಪೇ ಮಾಡದೆ 2 ವರ್ಷ ಶಿಕ್ಷೆ ಅನುಭವಿಸೋದು ಅದು ತುಂಬ ಬೇಜಾರಾಯ್ತದೆ. ಮಕ್ಕಳು ಲೈಫ್ ಹೋಯ್ತು.
ಅದೇ ನೀವು ಶಿಕ್ಷೆ ಅನುಭವಿಸೋ ಕಾರಣ ಆಗದ ವ್ಯಕ್ತಿಗೆ ನೀವು ಯಾವ ರೀತಿ ಈಗ ನೀವು ಯಾವ ಶಿಕ್ಷೆಗೆ ಆಗ್ರಹಿಸ್ತೀರಾ?
ಅದು ನಾನು ಹೇಳೋಕ್ಕಾಗಲ್ಲ, ಅದು ನ್ಯಾಯಾಲಯನೇ ತೀರ್ಮಾನ ಮಾಡಬೇಕು. ನಾನು ಅದ್ರ ಬಗ್ಗೆ ಏನು ಹೇಳಕ್ಕೆ ಬರಲ್ಲ.
ಈಗ ಮಾತಾಡ್ಸಿದ್ರಾ ನಿಮ್ಮ ಹೆಂಡ್ತಿನ? ನೋಡಿದ್ರ ನಿಮ್ನ ಅವರು?
ನಾನು ಅವಳು ನೋಡಿದ್ದೀನಿ, ಆದರೆ ಮಾತಾಡ್ಸೋಕ್ಕೆಲ್ಲ ನಾನು ಹೋಗಿಲ್ಲ.
ಈಗ ನಿನ್ನೆ ಮೊನ್ನೆಯಿಂದ ಮುಖಾಮುಖಿ ಆಗಿಲ್ಲ?
ನಾನು ಮಾತಾಡ್ಸೋಕ್ಕೆಲ್ಲ ಹೋಗೋದಿಲ್ಲ.
ಹಾ.
ಮನೆಯೇ ಹಾಳು ಮಾಡಿದ ಮೇಲೆ ಅವಳು.